ನಮಸ್ತೆ ಸ್ನೇಹಿತರೆ, ನಾವಿಂದು ಖೇಡ್, ಮಹಾರಾಷ್ಟ್ರದ ಖೇಡ್, ರಾಜಗುರು ರಾಜಗುರು ಹುಟ್ಟಿದ ಕ್ಷೇತ್ರ. ರಾಜಗುರು ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ ನಂತರ ಈ ಊರಿಗೆ ರಾಜಗುರು ನಗರ ಅಂತಾನೆ ಹೆಸರಾಯಿತು. ರಾಜಗುರು ಅನ್ನುವುದು ಆತನಿಗೆ ಆ ಸಂದ ಉಪಾಧಿ ಅಂತ ಹೇಳ್ಬೋದು. ಆ ರಾಜಗುರು ಹುಟ್ಟಿರೋ ಜಾಗ ನೋಡಿ. ಯಾಕಂದ್ರೆ ಭಗತ್ ಸಿಂಗನ ಸಾಥಿ, ಭಗತ್ ಸಿಂಗನ ಸ್ನೇಹಿತ, ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದಂತಹ ವೀರ ಅವನು. ಅವ ಚಂದ್ರಶೇಖರ ಆಜಾದನ ಶಿಷ್ಯ ಆಗ್ತಾನೆ. ಈ ವಾಡದಲ್ಲಿ ಹುಟ್ಟಿ ಆರು ವರ್ಷ ಬೆಳಿತಾನ ಅವನು. ಎಂತ ಮಹಾವೀರ ನೋಡಿ. ಆ ಮಹಾರಾಷ್ಟ್ರ ಇಂತಹ ವೀರ ಸಿಂಹರಿಗೆ ತಾಯ್ನಾಡು. ತಮಾಷೆ ಅಲ್ಲ ರಾಜ್ಗುರು. ರಾಜ್ಗುರು ನೀವು ಚಂದ್ರಶೇಖರ ಆಜಾದ್ನ ಟೀಮಲ್ಲಿ ಸೇರಿದ್ದೇ ಒಂದು ದಂತಕತೆ ಅದು. ಅದೊಂದು ವಿಶೇಷ ಕಥೆಯಾಗಿತ್ತು. ಬನ್ನಿ, ಎಷ್ಟು ಚೆನ್ನಾಗಿದೆ ಡೋರ್ ನೋಡಿ. ಅವ್ರ ಮನುಷ್ಯನ ವಾಡ ಇತ್ತು. ಇದೊಂದು ಪ್ಯಾಲೇಸ್ ತರ ಇತ್ತು.
तो तो दोरा वाटा.
ಎಷ್ಟು ವಾಡ है ಸರ್? ये किसका? ये भी राजगुरु का सर। राजगुरु आ, इसमें पैदा हुआ ना? इसमें भी जा सकते हैं? वो बंद नहीं करेगा ना? हाँ ಬನ್ನಿ, ಈ ಫೋಟೋ ಸಬ್. ಇಂಥ ಮಹಾವೀರನಿಗೆ ಕೊಟ್ಟು ಆ ಚಂದ್ರಶೇಖರ್ ಆಜಾದ್ ಚಿಕ್ಕ ಹುಡುಗ, ಇವನ್ನ ಸೇರಿಸ್ಕೊಳ್ಳೋದು ಕಷ್ಟ. ಏನಾದ್ರೂ ಪೊಲೀಸ್ ಅವರು ಹಿಡಿದ್ರೆ ಆ, ಹೇಳ್ಬಿಡ್ತಾನೆ ಇವನಲ್ಲಿ ಆ ವೀರತ್ವ ಇಲ್ವೇನೋ, ಪಾಪ ಚಿವುಟಿದ್ರೆ ಆಳುವಂತ ಹುಡುಗ ಅಂತ ಅನ್ಕೊಂಡಿರ್ತಾರೆ ಆಜಾದನ ಗುಂಪಲ್ಲಿ. ಆದ್ರೆ ಇವನು ಮಹಾವೀರ ಅಂತ ಗೊತ್ತಾಗ್ಬಿಡ್ತು ಚಂದ್ರಶೇಖರ್ ಆಜಾದ್. ಯಾಕಂದ್ರೆ ಅವರು ಊಹೆನೂ ಮಾಡದಷ್ಟು ಅಪ್ರತಿಮ ದೇಶಭಕ್ತ ಅಂತ ಪ್ರೂವ್ ಆಗುತ್ತೆ. ನೋಡಿ, ಆ ಪ್ಯಾಲೇಸ್ ಎಷ್ಟು ಚೆನ್ನಾಗಿದೆ, ಹಳೇ ಕಾಲದ.
ये भी राजगुरु पैलेस है।
नहीं, ये नहीं, वो है। कुत्र बघ त्यांच्या बंद कर.
ये बंद कर दिया बेटा। क्या है बेटा ऊपर? क्या है बेटा ऊपर?
फोटो.
आ जाओ।
हा कोण होता?
हा जुना किल्ला, हा जुना किल्ला. हे पहिल्याच आहे सर.
ओके.
अखिलेश, ज्यादा टाइम कोई नहीं देख, जल्दी देखने का।
हम्म.
आओ।
हम्म.
ನೋಡಿ, ಹುತಾತ್ಮ ಶಿವರಾಮ್ ಹರಿ ರಾಜಗುರು ಬ್ರಹ್ಮೆ ಅಂತ ವೇದ ಬ್ರಹ್ಮ ಫ್ಯಾಮಿಲಿ ಅವರದು ಪುರಾತನದಿಂದ ಎಲ್ಲ ವೇದಗಳನ್ನು ಓದಿದಂತ ಹಿರಿಯರ ಮನೇಲಿ ಹುಟ್ಟಿರುವಂತ ವೀರ ಬಾಲಕ. ಇವ್ರು ಮೂರು ಜನ ನೋಡಿ, ಸುಖದೇವ್, ಭಗತ್ ಸಿಂಗ್, ರಾಜಗುರು. ನೇಣಿನ ಕುಣಿಕೆಗೆ ಮುತ್ತಿಟ್ಟು ನಗುನಗುತ್ತಾ, ಆ ಕುಡಿ ಮೀಸೆಗಳು, ಚಿಕ್ಕ ವಯಸ್ಸು, ದೇಶಕ್ಕಾಗಿ ಜೀವ ಕೊಟ್ಟಂತ ವೀರರು. ಆ ಮನೆ ನೋಡಿ ಎಷ್ಟು ಸುಂದರ. ಇಂಥ ಮನೆಯಲ್ಲಿ ಅವ್ರಿಗೇನು ಕಡಿಮೆ ಇರಲಿಲ್ಲ. ಇಂಥ ಮನೆಯಲ್ಲಿ ಹುಟ್ಟಿ ಬೆಳೆದ ಹುಡುಗ ಕಾಶಿಗೆ ಆರು ವರ್ಷದ ಹುಡುಗ ವಿದ್ಯಾಭ್ಯಾಸಕ್ಕೆ ಅಂತ ಹೋಗ್ಬಿಡ್ತಾನೆ ರಾಜಗುರು. ಅಲ್ಲಿ ವಿದ್ಯಾಭ್ಯಾಸಕ್ಕಿಂತ ಇಲ್ಲಿ ಬೇಕಾಗಿರೋದು ದೇಶಭಕ್ತಿ ಅಂತ ಚಂದ್ರಶೇಖರ್ ಆಜಾದ್ನಿಂದ ಇನ್ಸ್ಪೈರ್ ಆಗ್ಬಿಡ್ತಾನೆ ಹುಡುಗ. ನಾ ಸತ್ರ ದೇಶಕ್ಕೋಸ್ಕರ ಸಾಯ್ತೀನಿ, ನಾನ್ ಬದುಕದೇ ಇಲ್ಲ, ನಾನ್ ಸಾಯ್ಬೇಕು, ನನ್ ದೇಶಕ್ಕೋಸ್ಕರ ಸಾಯ್ಬೇಕು ಅಂತ ಹೋರಾಡಿದಂತ ಹುಡುಗ. ಬನ್ನಿ, ಆ ಮಹಾಪುರುಷ ಹುಟ್ಟಿರೋ ಜಾಗ ತೋರಿಸ್ತೀನಿ. ಏ ಎಂತ ಇವತ್ತು ನಾವು ಭಾರತದಲ್ಲಿ ಎಲ್ಲರೂ ಸುಖವಾಗಿದ್ದೀವಿ ಅಂದ್ರೆ ಅಂತ ಮಹಾಪುರುಷರ ತ್ಯಾಗದಿಂದ.
अरे चल तो फोटो खींच लियो तो हमारे ऊपर तो हूँ राजू हे नहीं नहीं खींचा जाए छोड़ो होगा अब खींचा जाए छोड़ो
ಬನ್ನಿ, ಆನ್ ಆಗಿದೆ. ಏ
थोरला वाला
ಥೋರಲ್ವಾಡ ನೋಡಿ, ಇದೆಲ್ಲ ಹಳೆ ಕಾಲದ ವಾಡ, ಅವರಿದ್ದ ಮನೆ, ಅರಮನೆ ಇದು. ಹಿಂಗೆಲ್ಲ ಇದ್ದವರು ನೋಡಿ ಎಲ್ಲ ಚೆನ್ನಾಗಿ ಬದುಕ್ಬೇಕು, ಬದುಕಬಹುದಾಗಿತ್ತು. ಆದ್ರೂ ಕೂಡ ದೇಶಕ್ಕೋಸ್ಕರ ಅರ್ಪಣೆ ಮಾಡ್ಬಿಟ್ರು ಮೂರು ಜನ. ನಿಮ್ಮನ್ ಬಿಡಿಸ್ತೀವಿ ನಾವು, ದಯವಿಟ್ಟು ಬೇಡ ಅಂದ್ರೆ ಇಲ್ಲ, ನಾವು ಮರಣಿಸಲೇಬೇಕು ದೇಶಕ್ಕೋಸ್ಕರ ಅಂತ ಹಠ ಮಾಡಿದ ವೀರ. ಬನ್ನಿ, ಆ ಮಹಾಪುರುಷ ಹುಟ್ಟಿದ ಪ್ರಸೂತಿ ಮನೆ ತೋರಿಸ್ತೀನಿ. ಎಷ್ಟು ಪವಿತ್ರ ಇದ್ರೆ ಈ ಕೋಣೆಯಲ್ಲಿ ಅಂತ ವೀರ್ ಬಾಲಕ ಹುಟ್ಟುತ್ತಾನೆ. ಬನ್ನಿ,
ए विकास फोटो पे खिंचुआ खींचत जा।
पवित्र ವೀರ್ ಬಾಲಕ इधर पैदा होते हैं। ये रूम के अंदर कितना ताकत है। वो पैदा हुआ स्थल है ना। हाँ, ಬನ್ನಿ, ಇದರ ಇದೆ. ಕಿತ್ನಾ ಪವಿತ್ರ ಇವತ್ತು, ಎಷ್ಟು ಪವಿತ್ರವಾಗಿದ್ರೆ ಈ ಜಾಗ, ಈ ಭೂಮಿ ಆತನ ಜನ್ಮ ಆಗಿದೆ. ಬನ್ನಿ ತೋರಿಸ್ತೀನಿ. ये क्या है, बावड़ी है? हाँ?
बाउंड्री अंदर लगता है अंडरग्राउंड रूम वगैरह ऐसा कुछ होगा ना। जो पुराने जो ऐसे वाड़े जो घर रहते थे ना, ऐसे अंडरग्राउंड रूम वगैरह ऐसे बाहर
किधर लिखा है? इधर किधर लिखा? यही रूम में हुआ पीछे।
ना, उधर लिखा ना, बाहर बोर्ड है ना, बाहर जन्म है बाहर।
बाहर लिखा ना जन्म ಬನ್ನಿ बर्थ प्लेस लिखा है। ನೋಡಿ, ಆ ವೀರ ಸೇನಾನಿ ರಾಜ್ಗುರು ಹುಟ್ಟಿರುವಂತಹ ಕೋಣೆ ಇದು. ಏ ಎಂತ ಕೋಣೆ! ಈ ಕೋಣೆಯ ಮಣ್ಣಿನ ಕಣ ಕಣದಲ್ಲೂ ನೋಡಿ ಹೆಂಗೆ ಎಂತ ವೀರ ಹುಟ್ಟಿದ. ನಿಮ್ಗೆ ಗೊತ್ತಿಲ್ಲ, ಅದು ವೈಬ್ರೇಷನ್. ಆ ಚಿಕ್ಕ ಹುಡುಗರು ನಗನಗತ ಪ್ರಾಣ ಬಿಟ್ರಲ್ಲ ದೇಶಕ್ಕೋಸ್ಕರ. ಇಲ್ಲಿದ್ದಾರೆ ರಾಮ್ ಪ್ರಸಾದ್ ಬಿಸ್ಮಿಲ್ ನೋಡಿ, ಇವ್ರಿಗೆ ಚಂದ್ರಶೇಖರ್ ಆಜಾದ್ಗೆ ಇನ್ಸ್ಪಿರೇಷನ್ ಇವರು. ಇಲ್ಲಿ ಮದನ್ ಲಾಲ್ ಧಿಂಗ್ರಾ.
ಎಲ್ಲ ವೀರ ಸೇನಾನಿಗಳ ಫೋಟೋ. ವಾವ್, ರಾಜ್ಗುರು ಅವರ ಮನೆತನದ ಸಂಗೀತ ಇದು ನೋಡಿ. ಬನ್ನಿ.
इतने लोगों ने जब अपना बलिदान दिया तब हमको आजादी मिली।
अभी सब बलिदान ले रहे।
हाँ, बलिदान नहीं, जान ले रहे हो। मुकुटमणि स्वातंत्र्यवीर सावरकर।
ಬನ್ನಿ. ಹಾ ಅಖಿಲೇಶ್,
हम्म।
अरे
आया।
वो सब आके देखने का अखिलेश, इतना डिटेलिंग नहीं दिखाने का, वो लोग को अंदर आके देखने का फीलिंग आने का।
हम्म हम्म
हम्म.
अखिलेश ये दिखाओ कितना टाइम दिखाते हैं वो उनका आ, ಚಿತಾಭಸ್ಮ, ಚಿತಾಭಸ್ಮ ರಾಜ್ಗುರು देखो.
हम्म। हाँ,
ನೋಡಿ ಗೆಳೆಯರೆ, ರಾಜ್ಗುರುವಿನ ಚಿತಾಭಸ್ಮ ಇಲ್ಲಿ ಇಟ್ಟಿದ್ದಾರೆ. ಅದ್ರ ಎದುರುಗಡೆ ಕೂತಿದ್ರೆ ವೈಬ್ರೇಷನ್ ವೈಬ್ರೇಷನ್. ಅವ್ರ ತಾಯಿ ಬಳಸಿದಂತಹ ಕಲ್ಲು ನೋಡಿ. ನಿಜವಾಗ್ಲು ಈ ಪುಣ್ಯಭೂಮಿ, ಮೋಕ್ಷ ಭೂಮಿ, ಕರ್ಮಭೂಮಿ ಭಾರತ.
प्रथम
ಇಲ್ಲಿ
लॉक है ना।
हे बघ, या पुलावरून आपल्याला सगळं दाखवता येईल गावावर.
हम्म, पुलावर दिसतो तो.
हम्म.
हम्म.
खूप आपण
आतमध्ये आहे, पण ते तिथून आपल्याला दाखवता येणार नाही.
ಪರಂ ವೈ ಭವನ್ನೇ ತುಮೇ ತತ್ಸ್ವರಾಷ್ಟ್ರಂ ಸಮರ್ಥ ಭವತ್ವಾಶಿಷಾ ತೇ ಭೃಶಂ. ಭಾರತ್ ಮಾತಾ ಕಿ ಜೈ. ಎಂತ ಆ ಎರಡು ಸಾಲು ಸಾಕು. ಇವ್ರ ತರ ಬದುಕಿ ನಮ್ಮ ದೇಶವನ್ನ ಪರಮ ವೈಭವ ಮಟ್ಟಕ್ಕೆ ಎತ್ಕೊಂಡು ಹೋಗಕ್ಕೆ ಎರಡು ಸಾಲು ನಾವು ಬಳಸೋಣ. ಪರಂ ವೈ ಭವನ್ನೇ ತುಮೇ ತತ್ಸ್ವರಾಷ್ಟ್ರಂ ಸಮರ್ಥ ಭವತ್ವಾಶಿಷಾ ತೇ ಪೃಶಂ. ಭಾರತ್ ಮಾತಾ ಕಿ ಜೈ. ಅಯ್ಯೋ ದೇವಾ, ಎಷ್ಟು ವೈಬ್ರೇಟಿಂಗ್ ಆಗಿದೆ ಈ ಜಾಗ. ಎಂತ ತ್ಯಾಗ, ಚಿಕ್ಕ ವಯಸ್ಸೇ ಕಂದಮ್ಮಗಳು, ಇಪ್ಪತ್ತೊಂದು ವರ್ಷ, ಇಪ್ಪತ್ತೆರಡು ವರ್ಷ, ಇಪ್ಪತ್ಮೂರು ವರ್ಷ. ಅಯ್ಯೋ ದೇವಾ ಭಗವಂತ.
ಹ್ಮ್. ಹ್ಮ್.